ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಸ್ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಮೂವತ್ತೈದನೆಯ ಶ್ರೀನಾಮ ಜಗದ್ಧಾತ್ರಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಮೂವತ್ತಾರನೆಯ ಶ್ರೀನಾಮ ವಿಶಾಲಾಕ್ಷಿ. ಶ್ರೀಮಾತೆಯು ವಿಶಾಲವಾದ ವಿಸ್ತಾರವಾದ ಕಣ್ಣುಗಳನ್ನು ಹೊಂದಿದ್ದಾಳೆ. ವಿಶಾಲೆ ವಿಸ್ತೀರ್ಣೆ ಅಕ್ಷಿಣೀ ಯಸ್ಯಾಹಸ. ಯಾಕೆ ಅಮ್ಮನಿಗೆ ವಿಶಾಲವಾದ ಕಣ್ಣುಗಳು ಅಂತಂದರೆ ಆಕೆ ವಿಶ್ವಮಾತೆ ಮತ್ತೆ ಜಗದ್ಧಾತ್ರಿ, ಜಗತ್ತಿಗೆ ಆಧಾರವಾಗಿದ್ದಾಳೆ. ವಿಶ್ವಮಾತೆಯಾದ ಅಮ್ಮ ವಿಶ್ವಕ್ಕೆ ಆಧಾರಳಾಗಿರುವುದರಿಂದ ಎಲ್ಲರನ್ನ ಪಾಲನೆ ಮಾಡಬೇಕಾದ ಕರ್ತವ್ಯ ಅವಳದ್ದಾದ್ದರಿಂದ ಆ ಜಗನ್ಮಾತೆಯ ಕಣ್ಣುಗಳು ವಿಶಾಲವಾಗಿದೆಯಂತೆ, ಕಿವಿಯ ತನಕ ಹರಡಿದೆ ಅಂತ. ಹಾಗಾಗಿ ಅಮ್ಮನಿಗೆ ವಿಶಾಲಾಕ್ಷಿ ಅಂತ ಹೇಳಿ ಕರೆದರು. ಮತ್ತೆ ಅಕ್ಷಿ ಅನ್ನುವಾಗ ಜ್ಞಾನ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ವಿಗತಾಶಾಲಾ ಪರಿಚ್ಛೇದಿಕ ಯಸ್ಯಾ ತತ್ ವಿಶಾಲಂ ಅನವಚ್ಛಿನ್ನಂ ಅಕ್ಷಿಜ್ಞಾನ ನೇತ್ರಂ ಅಸ್ಯಾಹ ಅಸ್ತಿ ಇತಿ ತಥಾ. ಅಮ್ಮನ ಕಣ್ಣು ಅತ್ಯಂತ ವಿಸ್ತೃತವಾದದ್ದು, ಸೃಷ್ಟಿಯಲ್ಲಿ ಅತ್ಯಂತ ವಿಸ್ತೃತವಾದದ್ದು, ವಿಸ್ತಾರವಾದದ್ದು, ಬೃಹತ್ ಆಗಿರುವಂಥದ್ದು ಯಾವುದು ಅಂತಂದರೆ ಅದು ಜ್ಞಾನ ಅಂತ. ಆದ್ಯಂತವಿಲ್ಲದ್ದೇ ಜ್ಞಾನ. ಅಂತಹ ಜ್ಞಾನವೇ ಕಣ್ಣುಗಳಾಗಿ ಹೊಂದಿರುವಂಥ ಅಮ್ಮನಿಗೆ ವಿಶಾಲಾಕ್ಷಿ ಅಂತ ಹೆಸರು ಅಂತ. ಹೀಗಾಗಿ ವಿಶ್ವವೆಲ್ಲ ವ್ಯಾಪಿಸಿರುವ ಸೂರ್ಯ ಅಮ್ಮನ ಒಂದು ಕಣ್ಣಾದರೆ ಚಂದ್ರ ಮತ್ತೊಂದು ಕಣ್ಣು. ನಾವು ವಿಶ್ವದ ಯಾವ ಮೂಲೆಯಲ್ಲಿ ನಿಂತು ನೋಡಿದರೂ ಇವರಿಬ್ಬರು ಕಂಡೇ ಕಾಣುತ್ತಾರೆ. ಅಷ್ಟು ವಿಶಾಲವಾದಂಥ ಕಣ್ಣುಗಳನ್ನು ಹೊಂದಿರುವಂಥ ಅವಳು ವಿಶಾಲಾಕ್ಷಿ ಅಂತ. ಮತ್ತೊಂದು ಅರ್ಥದಲ್ಲಿ ಕಾಶಿ ಕ್ಷೇತ್ರದಲ್ಲಿ ನೆಲೆಸಿರತಕ್ಕಂಥ ದೇವಿಯನ್ನು ವಿಶಾಲಾಕ್ಷಿ ಅನ್ನಪೂರ್ಣ ಅಂತ ಹೇಳಿ ಕರೀತಾರೆ. ಇದೆಲ್ಲ ಅನ್ನಪೂರ್ಣ ವಿದ್ಯಾ ಸಂಬಂಧಪಟ್ಟಂಥ ಚಿಂತನೆಗಳು ಈ ನಾಮಗಳೆಲ್ಲ ಅಂತ. ಶಂಕರ ಭಗವತ್ಪಾದರು ಹೇಳ್ತಾರೆ, ದೃಶಾಧ್ರಾಗೀ ಯಸ್ಯಾ ದರದಲಿತ ನೀಲೋತ್ಪಲರುಚ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಮಾಪಿ ಶಿವೆ.
ಮಂಗಳ ಸ್ವರೂಪಳಾದ ದೇವಿಯ ಕಣ್ಣುಗಳು ವಿಶಾಲವಾದ, ಆಗಷ್ಟೇ ಅರಳಿದಂಥ ಕನ್ನೈದಿಲೆಯಂತಹ ಕಾಂತಿಯನ್ನು ಹೋಲುತ್ತೆ. ಅಂತಹ ಸುಂದರವಾದ ಕಣ್ಣುಗಳು ಎಷ್ಟೋ ದೂರದಲ್ಲಿರುವಂಥ ದೀನನಾದ ನನ್ನನ್ನೂ ನೋಡಿ ಅನುಗ್ರಹ ಮಾಡಲಿಕ್ಕಾಗಿ ಅಮ್ಮನಿಗೆ ಅಷ್ಟು ದೊಡ್ಡದಾದ ಕಣ್ಣುಗಳಿದ್ದಾವೆ, ವಿಶಾಲವಾದ ಕಣ್ಣುಗಳಿದೆ ಅಂತ ಗುರುಗಳು ಅಮ್ಮನ ಕಾರುಣ್ಯವನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅಂದರೆ ಭಕ್ತರನ್ನ ಕಂಡು ರಕ್ಷಣೆ ಮಾಡುವಂಥ ಕರ್ತವ್ಯ ಅಮ್ಮನಿಗೆ ಇರುವ ಕಾರಣದಿಂದ ಆಕೆಯ ಕಣ್ಣುಗಳು ವಿಶಾಲವಾಗಿದೆ. ಆದ್ದರಿಂದ ವಿಶಾಲಾಕ್ಷಿ. ಒಂಬೈನೂರ ಮೂವತ್ತೇಳನೆಯ ಲಲಿತೆಯ ಶ್ರೀನಾಮ ವಿರಾಗಿಣಿ. ಶ್ರೀಮಾತೆಯು ವೈರಾಗ್ಯವುಳ್ಳವಳು ಅಂತ. ಯಾವಾಕೆಯನ್ನ ಶ್ರೀಮತ್ ಸಿಂಹಾಸನೇಶ್ವರಿ, ಬ್ರಹ್ಮಾಂಡ ನಾಯಕಿ ಅಂತೆಲ್ಲ ಕರಿತೀವಿಯೋ ಅವಳು ವಿರಾಗ ಸ್ವಭಾವದವಳು ಅಂತ. ಅಂದರೆ ಯಾವುದಕ್ಕೂ ಅಂಟುವುದಿಲ್ಲ. ಇದು ಬಹಳ ಕಷ್ಟ. ಏನೂ ಇಲ್ಲದ್ದಾಗ ವಿರಾಗ ಬರುತ್ತೆ. ಆದರೆ ಎಲ್ಲ ವಿಧವಾದ ಅಧಿಕಾರ, ಶ್ರೀಮಂತಿಕೆ ಇದೆಲ್ಲ ಇದ್ದಾಗ ವಿರಾಗ ಬರೋದು ಬಹಳ ಕಷ್ಟ. ಬಂದರೆ ಅದು ಸರ್ವಶ್ರೇಷ್ಠವಾಗಿ ಬಿಡುತ್ತೆ. ಅಂತಹ ವೈರಾಗ್ಯ ಬರಬೇಕು ಅಂದರೆ ಶ್ರೀರಾಮನನ್ನು ನೋಡಬೇಕು, ಶ್ರೀಕೃಷ್ಣನನ್ನು ನೋಡಬೇಕು. ಅಂತಹ ಮಹಾತ್ಮರಿಗೆ ಅದು ಸಾಧ್ಯವಾಗುತ್ತೆ. ಕೆಲವರು ವೇದಾಂತ ಕೇಳಿದರೆ ವೈರಾಗ್ಯ ಬರುತ್ತೆ ಅಂತ ತಿಳ್ಕೊಂಡು ಈ ವೇದಾಂತದ ಗ್ರಂಥಗಳನ್ನು, ಉಪನಿಷತ್ಗಳನ್ನು ಕೇಳ್ತಾರೆ. ಕೇಳುವಷ್ಟು ಕಾಲ ವೈರಾಗ್ಯ ಇರುತ್ತೆ. ಹೊರಗಡೆ ಬರ್ತಿದ್ದ ಹಾಗೆ ಶುರುವಾಯಿತು ಮತ್ತೆ ಪ್ರಪಂಚದ ಜಂಜಾಟ, ಅಂಟುವಿಕೆ. ಇದೆಲ್ಲ ಸ್ಮಶಾನ ವೈರಾಗ್ಯ ಅಂತ. ಕೇಳುವಷ್ಟು ಕಾಲ ಇರುವಂಥದ್ದು ಯೋಗ್ಯವಲ್ಲ ಅದು. ಕೇಳಿದ್ರೆ ಒಳ್ಳೆಯದು, ಇಂದಲ್ಲ ಇನ್ನೊಂದು ಜನ್ಮದಲ್ಲ ಅದು ಉಪಯೋಗಕ್ಕೆ ಬರುತ್ತೆ, ಹಾಗಂತ ಕೇಳಬಾರದು ಅಂತಲ್ಲ. ಆದರೆ ವೈರಾಗ್ಯ ಅಂದರೆ ಜನ್ಮತಃ ಬರಬೇಕು ಅಂತ, ಸಹಜವಾಗಿ ಬರಬೇಕು. ಹಾಗೆ ಬರದಿದ್ದರೆ ಅದು ವೈರಾಗ್ಯವಲ್ಲ. ಹಾಗಾಗಿ ನಾವು ಅಮ್ಮನನ್ನು ಹೊಂದಬೇಕು, ಅವಳನ್ನೇ ನಾವು ಪಡೆಯಬೇಕು ಅಂದರೆ ನಾವು ಭೋಗಿಗಳಾಗಿರಬಾರದು. ಅದಕ್ಕಾಗಿ ಶಂಕರ ಭಗವತ್ಪಾದರು ಸಾಧನಾ ಚತುಷ್ಟಯದಲ್ಲಿ ಮೊದಲು ವಿವೇಕದಿಂದ ನಿತ್ಯ ಯಾವುದು ಅನಿತ್ಯ ಯಾವುದು ಅನ್ನುವುದನ್ನು ನೀನು ವಿಂಗಡಣೆ ಮಾಡು. ಹಾಗೆ ಮಾಡಿ ಅನಿತ್ಯವಾದದ್ದನ್ನು ಬಿಟ್ಟು ನಿತ್ಯವಾದ ಶಾಶ್ವತ ತತ್ವ ಅಂತನಿಸಿದಂಥ ಆತ್ಮವಸ್ತುವನ್ನು, ಆತ್ಮಸ್ವರೂಪಳಾದ ಜಗನ್ಮಾತೆಯನ್ನು ಹೊಂದುವಂಥ ಗುರಿಯನ್ನು ನೀನು ಇಟ್ಟುಕೋ. ಹಾಗಿಟ್ಟುಕೊಂಡಾಗ ನಿನ್ನ ಎರಡನೆಯ ಹಂತದ ಸಾಧನೆ ಏನಿರಬೇಕು ಅಂದರೆ ಇಹ ಆಮೂತ್ರ ಫಲಭೋಗ ವಿರಾಗ ತದನಂತರಂ ಅಂತಾರೆ.
ಅಂದರೆ ಈ ಲೋಕದ ಮತ್ತು ಸತ್ತ ಮೇಲೆ ಸಿಗಬಹುದಾದಂಥ ಉತ್ತಮ ಲೋಕಗಳನ್ನು ಹೊಂದುವ ಬಗ್ಗೆ ನಿಮಗೆ ವಿರಾಗ ಇರಬೇಕು, ಯಾವುದೇ ಫಲಾಪೇಕ್ಷೆ ಇರಬಾರದು. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಈ ಫಲ ಬೇಕು, ಇಲ್ಲ, ಇರಕೂಡದು ಅಂತಾರೆ. ಹಾಗೆ ಬಾರದೇ ಹೋದರೆ ಅವನು ಮೋಕ್ಷಕ್ಕೆ ಅರ್ಹನಲ್ಲ ಅಂತ. ಅವನು ಅಮ್ಮನನ್ನು ಹೊಂದಲು ಇನ್ನು ಯೋಗ ಅವನಿಗೆ ಬಂದಿಲ್ಲ ಅಂತಷ್ಟೇ. ಇನ್ನು ಹಿಂದಿನ ನಾಮದಲ್ಲಿ ವಿಶಾಲಾಕ್ಷಿ ಅಂತ ಅರ್ಥವನ್ನು ಹೇಳುವಾಗ ಜ್ಞಾನವೇ ಅತಿ ವಿಸ್ತಾರವಾದ ನೇತ್ರಗಳನ್ನು ಉಳ್ಳಂತಹ ಜಗನ್ಮಾತೆ ಅಂತ ಹೇಳಿದ್ವಿ. ಇನ್ನು ಈ ನಾಮದಲ್ಲಿ ವಿರಾಗಿಣಿ ಅಂತ ಹೇಳ್ತಾ ಇದ್ದಾರೆ, ಅಂದರೆ ವೈರಾಗ್ಯ ಇರುವವಳು ಅಂತ. ನೋಡಿ, ಈ ಎರಡೂ ನಾಮವನ್ನು ಸೇರಿಸಿದಾಗ ಎಂಥ ಅದ್ಭುತವಾದಂಥ ಚಿಂತನೆ ನಮಗೆ ಸಿಗುತ್ತೆ ಅಂತ. ಯಾರು ಜ್ಞಾನದ ವಿಶಾಲವಾದ ದೃಷ್ಟಿಯನ್ನು ಹೊಂದಿರ್ತಾರೋ ಅವರು ಮಾತ್ರ ವೈರಾಗ್ಯವಂತರಾಗಿರ್ತಾರೆ. ಯಾಕೆ ಅಂದರೆ ಅವರು ಸತ್ಯದ ಸ್ಥಿತಿಯಲ್ಲಿ ನೆಲೆಯಾಗಿರ್ತಾರೆ, ನಿಂತಿರ್ತಾರೆ. ಅವರು ಈ ವಿಶ್ವವನ್ನು ವಿಶಾಲವಾಗಿ ದರ್ಶನ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ, ಪರೀಕ್ಷಲೋಕಾನ್ ಕರ್ಮಜಿತಾನ್ ಬ್ರಾಹ್ಮಣೋ ನಿರ್ವೇದಮಾಯ ಅಂತ ಉಪನಿಷತ್ತು ಹೇಳುತ್ತೆ. ವಿವೇಕಿಯು ಈ ಲೋಕವನ್ನು ಬಹಳ ಎಚ್ಚರಿಕೆಯಿಂದ ಪರಿವೀಕ್ಷಿಸಿ, ಹಿಂದೆ ಹೇಳಿದಂತೆ ನಿತ್ಯ ಅನಿತ್ಯ ಅನ್ನುವುದನ್ನು ವಿವೇಕದಿಂದ ತಿಳಿದು ಸುಖೋಪಭೋಗಗಳನ್ನು ಅನಿತ್ಯವನ್ನು ಬಿಟ್ಟು ವಿರಾಗಿಯಾಗಬೇಕು ಅಂತ. ಭೋಗದಾಸೆ ನನಗೆ ಬೇಕು, ನನ್ನವರಿಗೇ ಬೇಕು ಅನ್ನುವಂಥ ಸಂಕುಚಿತವಾದ ಮನೋಭಾವಗಳು ಇಲ್ಲವಾದರೆ ಪ್ರಪಂಚವು ಅತ್ಯಂತ ಸುಕ್ಷೇಮದಿಂದ ಕೂಡಿರುತ್ತೆ. ಯಾರು ಸಂಕುಚಿತವಾದ ಮನಸ್ಸು ಹೊಂದಿದ್ದು ಸ್ವಾರ್ಥಪರರಾಗಿರ್ತಾರೋ ಅವರಿಗೆ ಜ್ಞಾನವೂ ಇರುವುದಿಲ್ಲ, ಅಂದರೆ ವಿಶಾಲವಾದ ದೃಷ್ಟಿಯೂ ಇರೋದಿಲ್ಲ, ಇನ್ನು ವೈರಾಗ್ಯ ಕೇಳುವಂಥದ್ದೇ ಇಲ್ಲ ಅಂತ. ಆದರೆ ಜಗನ್ಮಾತೆಯು ಪರಿಪೂರ್ಣ ಜ್ಞಾನದ ಆಕಾರವೇ ಆಗಿರುವುದರಿಂದ ಅವಳಿಗೆ ವೈರಾಗ್ಯ ಅನ್ನುವಂಥದ್ದು ಅತ್ಯಂತ ಸ್ವಾಭಾವಿಕವಾದಂಥ ಗುಣವಾಗಿದೆ ಅಂತ. ಹಾಗಾಗಿ ಈಗ ಹೇಳಿದಂಥ ಆ ಉಪನಿಷತ್ ವಾಕ್ಯದಲ್ಲಿ ಎರಡು ನಾಮಗಳಿದ್ದಾವೆ. ಪರೀಕ್ಷಲೋಕಾನ್ ಅನ್ನುವುದೇ ಅವಳ ವಿಶಾಲಾಕ್ಷಿ ಅನ್ನುವ ತತ್ವ, ನಿರ್ವೇದಮಾಯ ಅನ್ನುವಂಥದ್ದೇ ಅವಳು ವಿರಾಗಿಣಿ ಅಂತ ಹೇಳುವಂಥ ನಾಮ ಅಂತ ಉಪಾಸಕರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮತ್ತೆ ನಾವು ನಿತ್ಯ ಒಂದು ಶ್ಲೋಕವನ್ನು ಪ್ರಾರ್ಥನೆ ಮಾಡ್ತೇವೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ.
ಆತ್ಮೀಯರೇ, ವಿಶಾಲಾಕ್ಷಿ ವಿರಾಗಿಣಿ ಅನ್ನುವಂಥ ಈ ಎರಡೂ ನಾಮದ ತತ್ವವನ್ನು ಈ ಶ್ಲೋಕದಲ್ಲಿ ಅಡಕ ಮಾಡಿದ್ದಾರೆ. ಹಾಗೆ ಪಾರ್ವತಿಯೇ ವಿಶಾಲಾಕ್ಷಿ ಅಂತ ಕಾಶಿ ಕ್ಷೇತ್ರದ ಅಧಿದೇವತೆ. ಆ ದೇವತೆಯ ಅನುಗ್ರಹವಾದರೆ ಮಾತ್ರ ಜ್ಞಾನ ವೈರಾಗ್ಯ, ವಿಶಾಲಾಕ್ಷಿ ವಿರಾಗಿಣಿ ಎರಡೂ ಸಿದ್ಧಿಯಾಗಬೇಕು ಅಂದರೆ ಈ ಅಮ್ಮನ ಕರುಣೆ ಇರಬೇಕು, ಇದ್ದರೆ ಮಾತ್ರ ನಮಗೆ ಅದು ಸಿದ್ಧಿಯಾಗತ್ತೆ ಅನ್ನುವಂಥ ಚಿಂತನೆಯನ್ನು ಹೇಳ್ತಾರೆ. ಮತ್ತು ಕೊನೆಯದಾಗಿ ಒಂದು ಸಂದೇಶವನ್ನು ಕೊಡ್ತಾರೆ. ನಾವು ವಿರಾಗಿಗಳಾಗಬೇಕು ನಿಜ, ಹಾಗಂತ ಸೋಂಬೇರಿಗಳಾಗಬಾರದು. ಅಂದರೆ ಕೈ ಕಟ್ಟಿ ಬಂದಷ್ಟು ಬರಲಿ, ನಾನು ಕೆಲಸ ಮಾಡೋಕ್ಕೆ ಹೋಗಲ್ಲ, ನಾನು ಯಾವಾಗಲೂ ದೇವ್ರ ಪೂಜೆ ಧ್ಯಾನ ಮಾಡ್ತಾ ಇರ್ತೀನಿ ಅಂತ ಕೂತ್ಕೊಳ್ಳಬಾರದು. ದೇಶ ಸಮೃದ್ಧಿಗಾಗಿ ಶರೀರವನ್ನು ಪೋಷಣೆ ಮಾಡಲು, ಕುಟುಂಬವನ್ನು ಪೋಷಣೆ ಮಾಡಬೇಕು ಅಂದರೆ ಸಂಪಾದನೆ ಮಾಡಬೇಕು, ಶ್ರೀಮಂತವಾದ ದೇಶವನ್ನು ಕಟ್ಟಬೇಕು. ಮತ್ತು ಅದೇ ಸಮಯದಲ್ಲಿ ನಾವು ವಿರಾಗಿಗಳಾಗಬೇಕು, ಯಾವುದಕ್ಕೂ ಅಂಟಿಕೊಂಡಿರಬಾರದು. ಪದ್ಮಪತ್ರ ವಿಮಾಂಭಸ ಅಂತ ಕೃಷ್ಣನು ಹೇಳಿದಂತೆ ಅಂತ ಹಿರಿಯರು ಈ ಮಾತನ್ನು ಹೇಳ್ತಾರೆ. ಒಂಬೈನೂರ ಮೂವತ್ತೆಂಟನೆಯ ಶ್ರೀನಾಮ ಪ್ರಗಲ್ಭ. ಶ್ರೀಮಾತೆಯು ಮಹಾಪ್ರತಿಭೆಯಿಂದ ಕೂಡಿದ ದೃಢ ಸಂಕಲ್ಪ ಇರುವವಳು ಅಂತ. ಆಕೆಯ ಸಂಕಲ್ಪ ಪರಿಪೂರ್ಣವಾಗಿ ಜಾರಿಯಾಗುತ್ತೆ. ಯಾರೆಲ್ಲ ಅಮ್ಮನ ಆರಾಧಕರು ಅಂತ ನಾವು ನೋಡ್ತೇವೆಯೋ ಕೇಳ್ತೇವೆಯೋ ಅವರೇ ಮಹಾದೃಢ ಸಂಕಲ್ಪದಿಂದಿರ್ತಾರೆ ಮಹಾತ್ಮರು ಅಂತ ಅನ್ನುವಾಗ, ಇನ್ನು ಅವರ ಆರಾಧ್ಯ ಮೂರ್ತಿ ಎನಿಸಿಕೊಂಡಂತಹ ಜಗನ್ಮಾತೆಗೆ ಅವಳ ಸಂಕಲ್ಪಕ್ಕೆ ಆ ದೃಢತೆ ಇರೋದಿಲ್ವೇ? ಖಂಡಿತ ಇರುತ್ತೆ. ಮತ್ತೆ ಪ್ರಗಲ್ಭ ಅಂತಂದರೆ ಸಂಪೂರ್ಣವಾಗಿ ಪ್ರಕಟಿಸುವುದು ಅಂತ. ಈ ವಿಶ್ವವನ್ನು ಹೇಗೆ ಸೃಷ್ಟಿಸಿದ್ದಾಳೆ, ಅದರ ಸೊಬಗು, ವೈವಿಧ್ಯತೆ, ವೈಶಾಲ್ಯ, ಕೌಶಲ್ಯ ಇದೆಲ್ಲ ಅವರ್ಣನೀಯ. ಆ ಪ್ರಕೃತಿ ಸೌಂದರ್ಯ ಇದೆಯಲ್ಲ, ಅದೆಲ್ಲ ಸುಮ್ಮನೆ ನೋಡಿ ಸವಿಯಬೇಕು ಆ ಸಂತೋಷವನ್ನು. ಇದೆಲ್ಲ ಪ್ರಕಟವಾಗಿದ್ದು ಆ ಪ್ರಗಲ್ಭ ಅನ್ನುವಂಥ ಪ್ರತಿಭೆಯಿಂದಲೇ. ಮತ್ತು ಅವಳ ಔನ್ನತ್ಯ, ಅವಳ ಪರಾಕ್ರಮ, ಅವಳ ಕಾರುಣ್ಯ ಇದೆಲ್ಲ ಸುಲಕ್ಷಣಗಳು. ಸಂದರ್ಭ ಬಂದಾಗ ಯಾರ ಮೇಲೆ ತಾನು ಪ್ರಕಟಿಸಬೇಕು ಅವರ ಮೇಲೆ ಅದನ್ನು ಪ್ರಕಟಿಸ್ತಾಳೆ. ಉದಾಹರಣೆಗೆ ಪರಾಕ್ರಮ, ಕೋಪ ದುಷ್ಟರ ಮೇಲೆ, ಔನ್ನತ್ಯ, ಕಾರುಣ್ಯ ಭಕ್ತರ ಮೇಲೆ ಪ್ರಕಟಗೊಳಿಸ್ತಾಳೆ ಅಂತ. ಒಂಬೈನೂರ ಮೂವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಪರಮೋದಾರ.
ಶ್ರೀಮಾತೆಯು ಪರಮ ಉದಾರ ಸ್ವಭಾವದವಳು ಅಂತ. ಅಳತೆಯಿಲ್ಲದೆ ಭಕ್ತರಿಗೆ ಅವರು ಬಯಸಿದ್ದನ್ನು ಕೊಡುವಂಥವಳು ಅಂತ. ಯಾವಾಕೆ ವಿಶ್ವಮಾತ, ಜಗದ್ಧಾತ್ರಿ, ವಿಶಾಲಾಕ್ಷಿ, ವಿರಾಗಿಣಿಯಾಗಿದ್ದಾಳೋ ಅವಳು ಮಾತ್ರ ತನ್ನ ಭಕ್ತರ ವಿಷಯದಲ್ಲಿ ಪರಮ ಉದಾರದಿಂದ ಅನುಗ್ರಹಿಸುವಂಥ ಕರುಣಾಮೂರ್ತಿಯಾಗಿರ್ತಾಳೆ. ಅರುಣಾಂ ಕರುಣಾತರಂಗಿತಾಕ್ಷೀಂ. ದೇವತೆಗಳು ಹೇಳ್ತಾರೆ, ಸರ್ವೋಪಕಾರಕರಣಾಯ ಸದಾ ಆರ್ದ್ರಚಿತ್ತ ಅಂತ. ಯಾರು ದಯಾಪೂರಿತರಾಗಿರ್ತಾರೋ ಅವರೇ ಉದಾರರಾಗಿರ್ತಾರೆ. ಈ ಆಕೆ ಔದಾರ್ಯ ಎಂತಹದ್ದು ಅಂತ ವ್ಯಾಖ್ಯಾನಕಾರರು ಈ ನಾಮವನ್ನು ಪರಿಚ್ಛೇದ ಮಾಡಿ ಆಗ ನಿಮಗೆ ಅರ್ಥವಾಗತ್ತೆ ಅಂತಾರೆ. ಹೇಗೆ ಪರಿಚ್ಛೇದ ಮಾಡಬೇಕು? ಪರ ಮೋದ ರಾ ಅಂತ ಬಿಡಿಸಬೇಕು. ಆಗ ಪರ ಅಂತಂದ್ರೆ ಶ್ರೇಷ್ಠವಾದದ್ದು, ಉತ್ಕೃಷ್ಟವಾದದ್ದು, ಉತ್ತಮವಾದದ್ದು ಅಂತ. ಮೋದ ಅಂದರೆ ಆನಂದ, ರಾ ಅಂದರೆ ರಾತಿ, ಕೊಡುವವಳು ಅಂತ ಅರ್ಥ. ಒಟ್ಟಾರೆ ಪರಾಮೋದ ಅಂತಂದ್ರೆ ಉತ್ಕೃಷ್ಟವೆನಿಸಿದಂಥ ಪರಮವಾದ ಮೋಕ್ಷಾನಂದವನ್ನು ಕೊಡುವವಳು ಅಂತ. ಇದನ್ನೇ ಗೀತಾವಾಕ್ಯದಲ್ಲಿ ಯಂ ಲಬ್ಧ್ವಾ ಪರಮಂ ಲಾಭಂ ಮನ್ಯತೆ ನಾಧಿಕಂ ತತ್ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಯಾವುದು ಸಿಕ್ಕ ಮೇಲೆ ಇನ್ಯಾವುದನ್ನೂ ಪಡೆಯುವಂಥ ಅಗತ್ಯವೇ ಇರುವುದಿಲ್ಲವೋ ಅಂತಹ ಆನಂದದ ಸ್ಥಿತಿ ಮೋಕ್ಷ, ಅದನ್ನು ತನ್ನ ಭಕ್ತರಿಗೆ ಕೊಡುವವಳು ಅಂತ. ಮತ್ತೆ ಅಮ್ಮನನ್ನು ಕುರಿತು ಒಂದು ಸುಂದರವಾದ ಮಾತುಗಳನ್ನು ಹೇಳಿದ್ದಾರೆ. ಸ್ವಯಂ ದತ್ತಂ ಬಹುತರಂ ಸ್ವಲ್ಪಮೇವ ಹಿ ಮನ್ಯತೆ ಭಕ್ತ್ಯ ಸಮರ್ಪಿತಂ ಸ್ವಲ್ಪಂ ಸದೇವಿ ಬಹುಮನ್ಯತೆ ಅಂತ. ಅಮ್ಮ ತನ್ನ ಭಕ್ತರಿಗೆ ಯಥೇಚ್ಛವಾಗಿ ಕೊಟ್ಟರೂ ಸಹ, ಅಯ್ಯೋ ಏನೋ ಸ್ವಲ್ಪ ಕಡಿಮೆ ಕೊಟ್ಬಿಟ್ಟ ನಾನು, ಕಡಿಮೆ ಆಗೋಯ್ತಾ ಅವನಿಗೆ ಕೊಟ್ಟಿದ್ದು, ಅನುಗ್ರಹ ಮಾಡಿದ್ದು ಅಂತ ಭಾವಿಸ್ತಾಳಂತೆ. ನಾವು ಅಲ್ಪವಾದದ್ದನ್ನು ಅಮ್ಮನಿಗೆ ಸಮರ್ಪಣೆ ಭಕ್ತಿಯಿಂದ ಮಾಡಿದರೆ ಅದು ಮಹತ್ತಾಗಿ ಭಾವಿಸ್ತಾಳಂತೆ. ಅದು ಅಮ್ಮನ ಉದಾರ ಸ್ವಭಾವಕ್ಕೆ ಒಂದು ಕನ್ನಡಿ ಹಿಡಿದಂತೆ ಅಂತ. ಮತ್ತೊಂದು ಅರ್ಥದಲ್ಲಿ ಪರಮಾಣಿ ಉದಾನಿ ಜಲಾನಿ ಯಸ್ಮಿನ್ ಸಹ ಪರಮೋದಃ. ಪರಮ ಅಂದರೆ ತುಂಬ ಅಂತ, ಉದಾ ಅಂತಂದ್ರೆ ನೀರು. ಹಾಗಾದರೆ ತುಂಬ ನೀರು ಇರುವುದು ಯಾವುದು ಅಂದರೆ ಸಮುದ್ರ. ನಾವು ಬಾಹ್ಯ ಸಮುದ್ರವನ್ನು ನೋಡಿದ್ದೇವೆ, ಆದರೆ ನಮಗೇ ಗೊತ್ತಿಲ್ಲದಂತೆ ನಾವು ಒಂದು ಸಮುದ್ರದಲ್ಲಿ ಮುಳುಗಿ ಹೋಗಿದ್ದೇವೆ. ಅದೇ ಸಂಸಾರ ಸಮುದ್ರ ಅಂತ. ಸಂಸಾರ ಸಾಗರ ಕರಾಲ ನಕ್ರ ಗ್ರಹ ಗ್ರಸನ ನಿಗ್ರಹ ವ್ಯಗ್ರಹಸ್ಯ ಅಂತಾರೆ ಶಂಕರ ಭಗವತ್ಪಾದರು.
ಹಾಗಾಗಿ ಈ ಸಂಸಾರ ಸಾಗರದಲ್ಲಿ ಕೇವಲ ದುಃಖವೇ ತುಂಬಿ ಹೋಗಿದೆ. ಭಯಂಕರವಾದ ಜಲದಿಂದ ಕೂಡಿದ ಈ ಮಹಾಸಂಸಾರ ಸಾಗರದಿಂದ ಭಕ್ತರನ್ನ ಉದ್ಧರಿಸುವವಳಾದ್ದರಿಂದ ಆಕೆಯನ್ನ ಪರಮೋದಾರ ಅಂತ ಹೇಳಿ ಕರೀತಾರೆ ಅಂತ. ಮತ್ತೊಂದು ವ್ಯಾಖ್ಯಾನದಲ್ಲಿ ಅತಿಮಹತ್ವಾತ್ ಅತಿಧಾತುತ್ವಚ್ಛ ಪರಮೋದಾರ ಅಂತ. ಅತಿ ಮಹತ್ವವಾದದ್ದು ಯಾವುದು ಅಂತಂದ್ರೆ ಚೈತನ್ಯ, ಪ್ರಾಣ. ಆ ಮಹತ್ವವೆನಿಸಿದಂಥ ಚೈತನ್ಯ ರೂಪದಲ್ಲಿ ಜಗನ್ಮಾತೆ ಇರ್ತಾಳೆ ಮತ್ತು ನಮಗೆ ಯಥೇಚ್ಛವಾದದ್ದನ್ನು ಅವಳು ಕೊಡ್ತಾಳೆ. ಆದ್ದರಿಂದ ಅಮ್ಮನನ್ನ ಪರಮೋದಾರ, ಚೈತನ್ಯ ಸ್ವರೂಪಳಾದಂಥ ಆ ಅಮ್ಮ ನಮಗೆ ನಮ್ಮಲ್ಲೇ ಇದ್ದು ಸಹಜವಾದ ಆನಂದವನ್ನು ಕೊಡ್ತಾಳೆ ಅಂತ. ಒಂಬೈನೂರ ನಲವತ್ತನೆಯ ಲಲಿತೆಯ ಶ್ರೀನಾಮ ಪರಾಮೋದ. ಶ್ರೀಮಾತೆಯು ಪರಮ ಆಮೋದವನ್ನು ಹೊಂದಿರುವವಳು ಅಂತ, ಅಂದರೆ ಪರಿಮಳ ಉಳ್ಳವಳು ಅಂತ, ಮತ್ತೆ ಕೀರ್ತಿಯನ್ನ ಪಡೆದಿರುವವಳು ಅಂತ. ಆಮೋದ ಅಂದರೆ ಆಸಮಂತಾತ್, ಅಂದರೆ ತುಂಬ ಪರಿಪೂರ್ಣವಾದಂಥ ಸಂತೋಷ ಹೊಂದಿರುವವಳು ಅಂತ. ಯಾಕೆಂದರೆ ಆಪ್ತಕಾಮಸ್ಯ ಕಾಸ್ಪೃಹ ಅಂದ ಹಾಗೆ ಯಾವಾಗಲೂ ಯಾವ ಕಾಮನೆಯೂ ಇಲ್ಲದ ಸದಾಕಾಲ ಪರಿಪೂರ್ಣವಾದ ಆನಂದ ಸ್ವರೂಪಳಾಗಿರ್ತಾಳೆ. ಅವಳೇ ಆನಂದ ಸ್ವರೂಪ ಅಂದಾಗ ಅವಳಿಗೆ ಇನ್ಯಾವ ಕಾಮನೆ ಇದೆ, ಇನ್ಯಾವುದರ ಬಯಕೆ ಇದೆ? ಹಾಗಾಗಿ ಅವಳು ಪರಾಮೋದ ಅಂತ. ಮತ್ತೊಂದು ಅರ್ಥದಲ್ಲಿ ಕೇಶಶ್ವಾಸಾಧಿಸು ಸ್ವಾಭಾವಿಕ ಪರಿಮಳ ಯಸ್ಯಾಹ, ಅಮ್ಮನ ಕೇಶಗಳಲ್ಲೂ ಹಾಗೆ ಆಕೆಯ ಉಸಿರಿನಲ್ಲೂ ಅಲೌಕಿಕವಾದ ಅಮೋಘವಾದ ಪರಿಮಳವಿರುತ್ತೆ. ಅಂತಹ ದಿವ್ಯ ಮಂಗಳ ವಿಗ್ರಹಳಾದ ಅಮ್ಮ ಪರಾಮೋದ ಅಂತ ಅನಿಸಿಕೊಂಡಿದ್ದಾಳೆ. ಅವಳ ಕೇಶರಾಶಿಯಲ್ಲಾಗಲಿ ಅವಳ ಇಡೀ ಸೌಂದರ್ಯದಲ್ಲಾಗಲಿ ಇರುವಂಥ ಪರಿಮಳ ಇನ್ಯಾವುದರಲ್ಲೂ ಇಲ್ಲ. ಮತ್ತೆ ಅದು ಸಹಜವಾಗಿರುತ್ತೆ. ನಾವು ಲೌಕಿಕದಲ್ಲಿ ಪೂಸಿಕೊಳ್ಳುವಂಥ ಸುಗಂಧ ದ್ರವ್ಯಗಳಂತೆ ಅಲ್ಲ. ಅವಳು ಅಲೌಕಿಕವಾದ ದಿವ್ಯ ಮಂಗಳ ವಿಗ್ರಹವಾದ್ದರಿಂದ ಅವಳ ಆ ಸಹಜವಾದಂಥ ಪರಿಮಳ ಅದರಿಂದ ಜಗತ್ತೆಲ್ಲ ಪಸರಿಸಿ ಜಗತ್ತಿನ ಜನಗಳು ಉಸಿರಾಟವಾಡುವಂತೆ ಅನುಗ್ರಹ ಮಾಡಿದ್ದಾಳೆ. ಆದ್ದರಿಂದ ಪರಾಮೋದ ಅಂತ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.